ಚನ್ನರಾಯಪಟ್ಟಣ ಪಟ್ಟಣದ ಶ್ರೀ ಪ್ರಸನ್ನ ಗಣಪತಿ ಆಸ್ಥಾನ ಮಂಟಪದಲ್ಲಿ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್(ರಿ) ಚನ್ನರಾಯಪಟ್ಟಣ ತಾಲೂಕು ವತಿಯಿಂದ ಸತ್ಯನಾರಾಯಣ ಪೂಜಾ ಸಮಿತಿ ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಕಸಬಾ ಬಿ ವಲಯ ಇವರ ಸಹಯೋಗದಲ್ಲಿ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಪ್ರಾದೇಶಿಕ ನಿರ್ದೇಶಕರಾದ ಜಯರಾಮ್ ನೆಲಿತಾ, ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗ, ಪುರಸಭಾ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ, ಪರಿಸರ ಪ್ರೇಮಿ ಸಿಎನ್ ಅಶೋಕ್, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಮನೋಹರ್, ಯೋಜನಾಧಿಕಾರಿಗಳಾದ ಕೆ ಪ್ರಸಾದ್, dharmasthala ಸಂಘದ ಪದಾಧಿಕಾರಿಗಳಾದ ರಾಘವೇಂದ್ರ ಪೂಜಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಪುಷ್ಪಂ ಸಮರ್ಪಯಾಮಿ. ಸತ್ಯನಿಧಯೇ ನಮಃ. ಕಂದಲಾ ಪುಷ್ಪಂ ಸಮರ್ಪಯಾಮಿ. ಸತ್ಯಸಂಕಲ್ಪಾಯ ನಮಃ. ಶತಪತ್ರ ಪುಷ್ಪಾಯ ನಮಃ. ಮಲ್ಲಿಕಾ ಪುಷ್ಪಂ ಸಮರ್ಪಯಾಮಿ. ಸತ್ಯಸೇವ್ಯಾಯ ನಮಃ. ಸೇವಂತಿಕಾ ಪುಷ್ಪಂ ಸಮರ್ಪಯಾಮಿ. ಸತ್ಯವರ್ಮಾಯ ನಮಃ. ಇರುವಂತಿಕಾ ಪತ್ರಂ ಸಮರ್ಪಯಾಮಿ. ಸತ್ಯಧರ್ಮಾಯ ನಮಃ. ಮಾಧವೀ ಪುಷ್ಪಂ ಸಮರ್ಪಯಾಮಿ. ಸತ್ಯ
ಅದಕ್ಕೆ ಬಡ್ಡಿ ಅಸಲು ಸಮೇತ ಕಟ್ಕೋಬೇಕು. ನಿಮ್ಮ ಸುತ್ತ ಸಂಘದ ಸದಸ್ಯರುಗಳಿಗೆ ಒಳ್ಳೆ ಮಾಹಿತಿಯನ್ನು ನೀಡಿ. ಯಾಕೆಂತಂದ್ರೆ ಅವ್ರು ನಿಮಗೆ ಓದಿ ಕೊಡ್ತಿರ್ತಾರೆ. ಈ ಸಂಘದ ಸಂಸ್ಥೆಯವರು, ನಿರ್ದೇಶಕರು, ಎಲ್ಲ ಅಧ್ಯಕ್ಷರು ಎಲ್ಲ ಸೇರಿ ಏನು ನಮ್ಮ ಸಂಘ ಯಾವ ಥರ ನಡಿಬೇಕು, ಯಾವುದೇ ಒಂದು ಗಲಾಟೆ ಆಗ್ದಂಗೆ, ಏನೋ ಒಂದು ತೊಂದರೆ ಆಗ್ದಂಗೆ.
dharmasthala ಕಾಡು ಗುಡ್ಡದ ಸೊಪ್ಪಿಲ್ಲ, dharmasthala ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಕಾರ್ಯಕ್ರಮ ಇಲ್ಲ ಅಂತ ಹೇಳುತ್ತಾ, ವಿಶೇಷವಾಗಿ ಕಾರ್ಯಕ್ರಮಗಳನ್ನು ನಮ್ಮ dharmasthala ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಅದೆಷ್ಟೋ ಕಾರ್ಯಕ್ರಮಗಳು ಕೂಡ ನಮ್ಮ ಗಣಪತಿ ಪೆಂಡಲ್ ಪ್ರಸನ್ನ ಗಣಪತಿ ಸೇವಾ ಸಮಿತಿ ನಮ್ಮ ಅಧ್ಯಕ್ಷರಾದ ನಮ್ಮ ಅಶೋಕ್ ಸರ್ ಅವರು.
ಓಂ ತಚ್ಚಯೋರಾತ್ಮಃ ಧಾತುಂ ಯಜ್ಞಾಯ ಧಾತುಂ ಯಜ್ಞಪತಯೇ ದೈವೇ ಸ್ವಸ್ತಿರಸ್ತು ನಃ ಸ್ವಸ್ತಿರ್ವರ್ಷಸಹಸ್ರವಾ ಸಮೋಯಂ ವಿಶ್ವತೋ ರತ್ವಾ ಅತ್ಯದೃಷ್ಟದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೋಗೈಚ್ಛ ಭವ್ಯಂ ಉದಾಮೃತತ್ವಶೇಷಾನಃ ಯದನ್ನೇನಾತಿರೋಹತೆ ಏತಾವಾನಸ್ಯ ಮಹಿಮಾ ಅತೋ ಜಾಯಾಂಗಶ್ಚ ಪೌರುಷಃ ಪಾದೋ ಅಸ್ಯ ವಿಶ್ವಾ ಭೂತಾನಿ ತ್ರಿಪಾದಸ್ಯಾಮೃತಂ ದಿವೇ ತ್ರಿಪಾದೋಪುದೈತ ಪಶ್ಚಾದ್ಮನತೋ ಪುರಃ ಯತ್ಪುರುಷೇಣ ವಿಶಾ ದೇವಾಯಜ್ಞವತನ್ವತ ವಸಂತೋऽಸ್ಯಾಸೀರಾಜ್ಯಂ ಗ್ರೀಷ್ಮ ಇಂದ್ರಂ ಶರಸ್ವರಿಃ ಸಪ್ತ ಆಸ್ಯ ಸಂಪರ್ವ್ಯಃ ತ್ರಿಸಪ್ತ ಸಮಿರಕೃತಾಃ ದೇವಾನಿರ್ಮ ತಸ್ಮಾ ಆಜ್ಞಾ ಸರ್ವತಃ ರಜಸ್ಸಾಮಾನಿ ಜಗ್ನಿರ ಚಂದ್ರಾಗಂ.
ಜಗ್ನಿರೆ ತಸ್ಮಾತ್ ಯಜ ತಸ್ಮಾದಾಜಾಯತಃ ತಸ್ಮಾದಶ್ಚ ಜಾಯन्तः ಏತೇ ತೇ ಭೋಪಾದಾಯತಃ ತಾ ಘೋರೆ ಪುರುಷನ್ಮತಃ ಪ್ರತಿಧಾರಕಲ್ಪಯನ್ನಾಜನ್ಯಕೃತಃ ಭೂಲೋಕದಸ್ಯ ಪದ್ಯಾಗಂ ಶೂದ್ರ ಮುಖ
ನೋಡಿ.
ಎಲ್ಲ ಕೈ ಹಿಡ್ದವ್ರು ಬಿಡಿ, ಕೈ ಹಿಡ್ಕೊಂಡವ್ರು ಹಾಕಿ ಹಾಕಿ ಯಾರೋ ದೇವ್ರಿಗೆ ನಡೀತಾ ಇರ್ಲಿ ಹಂಗೆಲ್ಲ ಮಾಡ್ಕೊಂಡು ಲೇಟ್.
ಇಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ ವಾಯುರಜಾಯತಃ. ನಾಭ್ಯಾಮಾಸೀದನ್ ನಾಗಂ ಅಕಲ್ಪಯನ್ನ ವೇದಾಹಮೇದಂ ಪುರುಷಂ ಮಹಂತಂ ಆದಿತ್ಯವರ್ಣೇ ತಮಸ್ತುತೆ ತಾಮೇವಂ ವಿದ್ಯಾನಮೃತ ಇಹ ಭವತೇನಾನ್ಯಂ ಪಂಥಾಯನಾಯ ವಿದ್ಯತೆ. ಯಜ್ಞೇನ ಯಜ್ಞಮಯಜಂತು ದೇವಾಃ ತಾನಿ ಧರ್ಮಾಣಿ ಪ್ರತಿಮಾನ್ಯಾಸನ್ನ ತೇಹನಾಕಂ ಮಹಿಮಾನಸ ಚಂದ್ರ ಅಗ್ನಿ ಹಚ್ಚಿದ್ರ ತೇಹನಾಕಂ ಮಹಿಮಾಸ ಚಂದ್ರ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ ಪ್ರಜಾಪತಿಶ್ಚೋಸಃ ಯೋ ದೇವೋ ಪ್ರಣೋತೆ ಯೋ ದೇವಾನಾಂ ಪುರೋಹಿತಃ ಪೂರ್ವೋ ಯೋ ದೇವೇಭ್ಯೋ ಜಾತಃ ನಮೋ ರುಚಾಯ ಬ್ರಾಹ್ಮಹೇ ರುಚ ಬ್ರಾಹ್ಮಹೇ ಜಂತು ದೇವಾನಾಂ ಅಗ್ರೆ ತದ್ಭುವನಂ ಸ್ವೈವಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ಮಹಾವಿಷ್ಣು ಪ್ರಚೋದಯಾತ್ ಮಹಾಲಕ್ಷ್ಮಿ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಜಯತ್ರಃ ಸ್ಥಿರೈರಂಗೈಃ ಸುಸ್ಥಿರಾಗಂ ಸ್ವಸ್ತಿನೋ ವಿವೆ ವಿಶೇಷ ದೇವೈರಂ ಯದಾಯುಃ. ಸಮರ್ಪಯಾಮಿ. ಮಧ್ಯೆ ಆನಂದಕರ ಕರ್ಪೂರಮಂಗಳನಿರಾರ್ಜನಂ ಜ್ಯೋತಿಂ ಸಂದರ್ಶಯಾಮಿ. ಹಿರಣ್ಯಪಾತ್ರಂ ಮನೋರ್ಪೂರ್ಣಂ ದದಾತಿ ಮಧುಗ್ವಾಸಾನೇತಿ ಏಕದಾ ಬ್ರಹ್ಮಣೋ ಪರತೆ ಏಕದೈವ ಯಜಮಾನಃ ಆಯುಷ್ಟೇಜೋ ದದಾತಿ. ಆನಂದಕರ ಕರ್ಪೂರಮಂಗಳನಿರಾರ್ಜನಂ ಜ್ಯೋತಿಂ ಸಮರ್ಪಯಾಮಿ. ಜೈ ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ನಮೋ ನಮಃ. ವೇದೋಕ್ತವಿಧಿಃ ಫಲಪಂಚಾಮೃತಾಭಿಷೇಕ ಸೇವಾಂ ಸಮರ್ಪಯಾಮಿ.